ನಿಮ್ಮನ್ನ ನೋಡಿದ್ರೆ ಕೋಪ ಬರ್ತಾ ಇದೆ ನನಗೆ, ಗೊತ್ತಿಲ್ಲ
ನಾವೇನು
ಏನೇನು ಮಾಡಿದ್ರಿ. ಈ ಹೆಡ್ಸೆಟ್ ಏನು ಹಂಗಿದೆ,
ಏನಂತ ಹೇಳಿ
ಕೋಪ ಬರುತ್ತೆ ನಿಮ್ಮನ್ನ ನೋಡಿದ್ರೆ.
ನಾವೇನ್ರಿ ಮಾಡಿದ್ವಿ ಅಂದ್ರೆ,
ಅಲ್ಲ ನೋಡಿ, ಮೊಬೈಲ್ ನೋಡಿ ಹೆಂಗೆ ಇಟ್ಕೊಂಡು ಕ್ಯಾಮ್ರಾ ನೋಡ್ತಾ, ಕ್ಯಾಮ್ರಾ ಇಟ್ಟಿದ್ದಾರೆ ನನಗೆ.
ರೀ ಯಾರೇ ಕ್ಯಾಮ್ರಾ ನೋಡ್ರಿ ರೀ, ಡ್ಯೂಟಿ ಮಾಡ್ತಾ ಇರೋದು ರೀ, ಓಪನ್ ಮಾಡಿ ನೋಡ್ರಿ ಇಮೇಜಸ್ ಅಲ್ಲಿ ಫಸ್ಟು.
ಸುಮ್ಮನೆ ರೀ, ಓಪನ್ ಏನು ಮಾಡಲಿ ಇಲ್ಲಿ ರೋಡಲ್ಲಿ? ಸುಮ್ಮನೆ ಸೈಕ್ ಮಾಡ್ತೀರಾ ನನ್ನ. ನೋಡಿದ್ರೆ ಹೆಂಗ್ ಕೋಪ ಬರ್ತದೆ ಗೊತ್ತಾ ನನಗೆ.
ರೀ ಇವಾಗ ಏನು ಮಾಡಿದೆ ಅಂತ ಏಟ್ ಮಾಡ್ತಾ ಇದ್ದೀರಾ?
ಏನ್ರಿ ಇವಾಗ ಏನು ಹೇಳಿ, ಏನ್ ಇವಾಗ
ಏನು ಇವಾಗ ನಾನು ಮೊಬೈಲ್ ಇಟ್ಕೊಂಡು ನನ್ನ ಪಾಡಿಗೆ ನಾನು ಡ್ಯೂಟಿ ನೋಡ್ತಾ ನಿಮ್ಮನ್ನೇ ಯಾವನ್ ನೋಡ್ದವನು?
ಮೊಬೈಲ್ ಹಿಡ್ಕೊಂಡು ಬಿಟ್ಟಿದ್ದೀರಾ. ಈ ಕರೆಕ್ಟಾಗಿ ಗಡ್ಡ ಬಂದಿಲ್ಲ ಯಾಕೆ?
ರೀ ನಮ್ಮ ಇಷ್ಟ, ನಿಮ್ಗೇನ್ರಿ?
ಏನ್ ನಿಮ್ಮಿಷ್ಟ ನಮ್ಮಿಷ್ಟ, ಈ ಹೊಟ್ಟೆ ನಿಂಗೆ ಬಂದಿದೆ.
ಹಾಂ ಯೋ ನೀನು ಯಾರ ಯಾರು ಕೇಳೋಕೆ?
ಕರೆಕ್ಟಾಗಿ ಇರ್ರಿ ಫಸ್ಟು.
ನೀನು ನನ್ನ ಇಷ್ಟ, ನಾನು ಹೆಂಗಾದ್ರೆ ನಿನ್ಗೇನು?
ಸುಮ್ಮನೆ ಕೋಪ ಬರ್ಸ್ಬೇಡಿ ನನ್ನ.
ಏನಕ್ಕೆ ಕೋಪ ಮುಚ್ಕೊಂಡು
ಓ ಬಾಣ ಈ ಕಡೆ, ನೀವು ಈ ಕಡೆ ಬಂದ್ಬಿಡಿ ಅಣ್ಣ. ಇವ್ರು ಸುಮ್ಮನೆ
ಮುಚ್ಕೊಂಡು ಕ್ಯಾಮ್ರಾ ತಗೊಂಡು ನೋಡಿದ್ರೆ ಕ್ಯಾಮ್ರಾ ಹೊಡೆದಾಕ್ಬಿಡ್ತೀನಿ ಗ್ಯಾರಂಟಿ.
ಸಾರಿ ತಮಾಷೆ ಮಾಡಿ ಒಂದು ಹಾಯ್ ಮಾಡಿ.
ಅರ್ಥ ಆಯ್ತಾ? ನಾವು ಅದೇ ನಂಗೆ ಫಸ್ಟ್ ಬಂದಾಗನೇ ತಿಳ್ಕೊಂಡೆ ನಾನು, ಅರ್ಥ ಆಯ್ತಾ? ನಿಮ್ಮ ಥರ ಅಲ್ಲ ನಾವು.
ಎಲ್ಲ ಮಾತಾಡ್ರಿ ಅವರು, ಒಂದು ಹಾಯ್ ಮಾಡಿ. ಮುಚ್ಕೊಂಡು ಕ್ಯಾಮರಾ ಎತ್ಕೊಂಡು
ನಾನು ತರ್ಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ನಿಮ್ ಮೂರು ಜನಗೂ ನೋಡಿದ್ರೆ ನನಗೆ ಕೋಪ ಬರ್ತಾ ಇದೆ. ನಿಮ್ ಮೂರು ಜನ ನೋಡಿದ್ರು ಏನ್ ಯಾಕಣ ಸುಮ್ಮನೆ ರೈಸ್ ಮಾಡ್ತೀರಾ ನನಗೆ? ಎಣ್ಣೆ ಹೊಡೆದಿದ್ರೆ ತಾನೆ, ಹೋಗಿ ಆರಾಮಾಗಿ ಮಲ್ಕೊಳ್ಳಿ. ಏನು ಗೊತ್ತಾಗಲ್ವಾ ಅಷ್ಟು ನಗಿಯೋದೇನು? ಹೆಂಗ್ ಕೋಪ ಬರ್ತಾ ಇದೆ ಗೊತ್ತಾ ನಿಮ್ಮನ್ನ ನೋಡಿದ್ರೆ? ಏನು
ಏನಾಯ್ತಪ್ಪ? ಏನಿಲ್ಲ.
ಏನು ಇದೇನು? ನೀವೆಲ್ಲ ಹೋಗ್ತಾ ಇದ್ದೀರಾ? ನೀವೆಲ್ಲ ಹೋಗ್ತಾ ಇದ್ದೀರಾ? ಎಲ್ಲ ಹೋಗ್ತಿದ್ರೆ? ಹಾ, ನೀವೆಲ್ಲ ಹೋಗ್ತಾ ಇದ್ದೀರಾ? ನೀವ್ ಎಣ್ಣೆ ಹೊಡೆದ್ರ? ಕೋಪ ಬರ್ತದೆ ನಿಮ್ಮನ್ನ ನೋಡಿದ್ರೆ. ಸುಮ್ಮನೆ ಸುಮ್ಮನೆ ರೈಸ್ ಮಾಡ್ಬೇಡ್ರಿ ನನಗೆ. ಏನೇನ್ ಮಾಡಿದೆ? ನಿಮ್ಮನ್ನ ನೋಡಿದ್ರು ಕೋಪ ಬರ್ತಾ ಇದೆ ನನಗೆ, ನಿಮ್ಮನ್ನ ನೋಡಿದ್ರು ಕೋಪ ಬರ್ತಾ ಇದೆ. ಏನ್ ಯಾಕೆ ಅಂತ ಕೇಳಿದ್ರೆ ಏನು ATMಗ ಹೋಗು, ಇಲ್ಲ ಕಳ್ತನ ಮಾಡ್ಕೊಂಡ್ಬಿಡ್ತೀನಿ. ಹೋಗಿ ಸುಮ್ಮನೆ ಮನೆಗೆ ಹೋಗಿ ಎಲ್ಲಾದ್ರೂ ಆರಾಮಾಗಿ ಮಲ್ಕೊಂಡ್ಬಿಡಿ. ಏನು ಏನು ನಿಮ್ಮಣ್ಣ ಹೋಗಿದಾರಾ?
ನಮ್ಮ ಅಣ್ಣ ಹೋಗಿದ್ದಾರೆ ATM.
ಕಾಸು ಹೊರಗಡೆ ಹೋಗಿದಾರಾ?
ಬನ್ನಿ ಬನ್ನಿ ಇಲ್ಲಿ ಬಾಪ. ಕನ್ನಡದಂತಾನೆ ಕೋಪ ಬರ್ತಾ ಇದೆ ನಿನ್ನ ನೋಡಿ, ನನಗೆ ಬರ್ತಾ ಇದೆ. ಅವನು ಅಲ್ಲಿ ಯಾರೋ ಕ್ಯಾಮ್ರಾ ಇಟ್ಕೊಂಡಿದ್ದಾನೆ, ಅದಕ್ಕೋಸ್ಕರ ನನ್ಗೆ ಕೋಪ ಬರ್ತಾ ಇರೋದು. ಯಾರು ಅವನು? ಒಂದು ಹಾಯ್ ಮಾಡಿ. ಪ್ರ್ಯಾಂಕ್ ಚಾನಲು ಬರ್ರಿ ಇಲ್ಲಿ. ಶಕ್ತಿ ಇದೆಯಾ? ನಿನ್ಕೊಳಕ್ ಶಕ್ತಿ ಇದೆಯಾ? ಕ್ರೈಮ್ ನಾನು ಒಳಗಡೆ ಎತ್ತಾಕ್ಬಿಡ್ತೀನಿ.
ಹೇಳಿ.
ಏನು ಹೇಳ್ಬೇಕು? ಏನು ಹೇಳ್ಬೇಕು?
ಭಾನುವಾರ
ಭಾನುವಾರ ಭಾನುವಾರ ಎಣ್ಣೆ ಹೊಡಿಬೇಕು, ಪಲ್ಟಿ ಹೊಡಿಬೇಕು,
ಪಲ್ಟಿ ಎಲ್ಲ ಹೊಡೆಯಲ್ಲ.
ಬರೀ ಎಣ್ಣೆ ಹೊಡಿಬೇಕು.
ಪಲ್ಟಿ ಹೊಡೆಯೋಷ್ಟು ತಗೊಳ್ಳಲ್ಲ.
ಹಾ, ಅಲ್ಲ ಇವಾಗಲೇ ಹಿಂಗೆ
ಪಲ್ಟಿ ಹೊಡೆಯೋಷ್ಟು ತಗೊಳ್ಳಲ್ಲ.
ಚಂದ್ರಯಾನಕ್ಕೆ ಹೋಗಿ ಬಂದ್ಬಿಟ್ಟಿದ್ದೀರ ಆಲ್ರೆಡಿ. ಎಣ್ಣೆ ಹೊಡೆದಿದೆ, ಚಂದ್ರಯಾನಕ್ಕೆ ಹೋಗಿ ಬಂದ್ಬಿಟ್ಟಿದ್ದೀರಾ. ಏನಣ್ಣ ಅಣ್ಣ ಎಲ್ಲೋಗ್ತಾ ಇದ್ರಾ? ಎಲ್ಲೋಗ್ತಾ ಇದ್ರಣ್ಣ? ಅಯ್ಯೋ ಅಣ್ಣ ಎಲ್ಲೋಗಿದ್ರಿ?
ಇಲ್ಲ ಇಲ್ಲ,
ಹೌದಾ, ಬಾರ್ಗಾ? ಹಾ ಸ್ವಾಮಿ, ಆಮೇಲೆ ಕೋಪ ಬರ್ತಾ ಇದೆ ನಿಮ್ಮನ್ನ ನೋಡ್ತಾ ಇದ್ರೆ, ಕೋಪ ಬರ್ತಾ ಇದೆ. ಮತ್ತೆ ಏನ್ ಸುಮ್ಮನೆ ಏನಕ್ಕೆ ಯಾಕೆ ಅಂತ ಹೇಳ್ತೀರಾ? ಕೋಪ ಬರ್ತಾ ಇದೆ ನೋಡ್ತಾ ಇದ್ರೆ.
ಹೌದಾ?
ಹಾ, ಈ ತರ ಎಲ್ಲ ಮಾಡಬಾರ್ದು, ಇದು ಘೋರ ಅನ್ಯಾಯ ಇದು.
ಏನ್ ಮಾಡ್ಬೇಕು? ಹೊಡೆದು ಬಿಡ್ರಿ ಹೋಗ್ಲೆ.
ಅಲ್ಲ ಹೊಡೆಯೋದೇನಕ್ಕೆ ಈ ತರ ಎಲ್ಲ? ಇದೆಲ್ಲ ಏನಕ್ಕೆ ಹಾಕೊಂಡು ಹಿಂಗೆ ಕೂತಿದ್ದೀರಾ?
ಏನ್ ಮಾಡೋದು?
ಅದು ಅದು ಅದೇ ಯಾಕೆ ಹಾಕೊಂಡು ಹಂಗೆ ಕೂತಿದ್ದೀರಾ?
ಯಾವ್ದಿದ ಅದು ಹಂಗೆ ನಮ್ಮೂರಲ್ಲಿ ಹಂಗೆ ಮಾಡೋದು.
ಹಾ, ಇವ್ರು ನೋಡಿ ಹೆಂಗ್ ಕೂತವ್ರೆ, ವೇಸ್ಟು.
ಅವನು ವೇಸ್ಟ್,
ನೀವು ಏನ್ ಕಿಂಗೋ, ಸುಮ್ಮನೆ ಬೇಜಾರೇ ಮಾಡಿಸ್ತೀರಾ ನೀವು.
ನಾನು ಕಿಂಗ್. ಏನ್ ಮಾಡೋದು?
ಏನ್ ಮತ್ತೆ ಕೋಪ ಬರ್ತದೆ ನಾನು ನಿಮ್ಮನ್ನ ನೋಡಿದ್ರೆ.
ಪಾಪ ಬಂದ್ರೆ ಎರಡೆರಡು ಹೊಡೆದು ಬಿಡ್ಬೇಕು.
ಏನಣ್ಣ ಇವ್ರು ಹಿಂಗೆ ಹೇಳ್ತಾರೆ? ಹಾ, ಯಾವ್ದು ವೇಸ್ಟು?
ಇದು ವೇಸ್ಟ್.
ಏನಣ್ಣ ನೀವ್ ವೇಸ್ಟ್ ಅಂತೆ? ಅಣ್ಣ ಅಣ್ಣ ನೀವು ವೇಸ್ಟು.
ಐ ಜಾರೆ
How ಇಲ್ಲಿ ನೋಡಿ, ನೀವು ವೇಸ್ಟು.
ಎಲ್ಲ ವೇಸ್ಟ್ ಇವತ್ತು. ಇವನ್ ಮಾಡಿ ಮಾಡಿ ಸಾಯ್ತಾ ಇದ್ದಾನೆ.
ಯಾರು ಕೊಡಿ, ಫೋನ್ ಮಾಡ್ತೀನಿ.
ಇಲ್ಲಿ ಟ್ಯಾಂಕ್ ಕಟ್ಬಿಡ್ಬೇಕು.
ಅಣ್ಣ ಯಾರು ಕೊಡಿ, ಮಾತಾಡ್ತೀನಿ.
ನಮ್ಮ ವ್ಯವಹಾರ ಜಾಸ್ತಿ ಇರುತ್ತೆ.
ನಾವು ಸುಮ್ಮನೆ ಇರೋಣ. ಇದ್ಯಾಕೆ ಗಡ್ಡ ಬೆಳ್ಳಗಾಗ್ಬಿಟ್ಟಿದೆ ನಿಮ್ದು?
ಮಾಮೂಲಿ ವಯಸ್ಸಾಗಿದೆ. ನಿನ್ಗೆ ವಯಸ್ಸು ಎಷ್ಟು?
ನನಗೆ 19 ಇವಾಗ.
ಮತ್ತು ನನ್ನ ಮಕ್ಕಳು
ಹೌದಾ? ನಿಮ್ಗೆ ಎಷ್ಟು ಮಕ್ಳಿಗೆ? 20 ಮೇಲೆ ಇದೆಯಾ?
ಯಾಕೆ ನನ್ಕ ಅದೇ ಹೇಳ್ತಾ ಇದ್ದೀನಲ್ಲ, ನಾನು ಪೆನ್ಷನ್ ತಗೋತಾ ನೀ ತಗೊಂತ ಇದೀಯಾ?
ಹಾಂ, ನನಗೆ 19 ಇವಾಗ. ಹ್ಞೂ, 50 ಆದ್ಮೇಲೆ ತಗೋತೀನಿ.
ಎಲ್ಲಿ ತಗೊಂತ ಇದೀಯಾ? ನಾನು 50 ಆಗಿದೆ ನನಗೆ ಆಲ್ರೆಡಿ.
ಹೌದಾ? ಮತ್ತೆ ಅದಕ್ಕೆ ಕೋಪ ಬರ್ತಾ ಇರೋದು ನಿಮ್ಮನ್ನ ನೋಡಿ.
ಏನು ಮಾಡೋದು? ಪಾಪ ಬಂದ್ರೆ ಕಂಬ ಹಾಕ್ಬೇಕು. ನಾನು ಏನ್ ಮಾಡ್ತಾ ಇದ್ದು ನಮ್ಮೂರಲ್ಲಿ
ಯಾವ ಕಂಬ? ಯಾವ ಕಂಬ?
ಕರೆಂಟ್ ಕಂಬ
ಕರೆಂಟ್ ಕಂಬನಾ?
ಅದು ಹಂಗೆ ಇಟ್ಕೊತಾ ಇದ್ದೆ. ಮೊಮ್ಮಗ ಹಿಂಗೆ ಹಿಡ್ಕೊಂಡು ಹಿಂಗೆ ಅಂತ ಇದ್ದೆ.
ಏ ಸುಮ್ಮನೆ ಇರೋಣ, ಇಲ್ಲಿ ಬಾಣ ಇಲ್ಲಿ. ನಾವು ಇಲ್ಲಿ ನೋಡಿ, ಏನು ಕೋಪ ಬರ್ತದೆ ನಿಮ್ಮನ್ನ ನೋಡಿ.
ಏನಯ್ಯ ನೀವ್ ಯಾರ ಹತ್ರ ನನ್ಗೆ ಗೊತ್ತಿಲ್ಲ, ಪರಿಚಯ ಇಲ್ವಲ್ಲ, ಸುಮ್ಮನೆ ಇರಿ.
ಪರಿಚಯ ಇಲ್ವಾ? ಸರಿ ಬರ್ಲಾ? ಆಯ್ತು.
ನಿಮ್ನ ನೋಡಿದ್ರೆ ಕೋಪ ಬರ್ತಾ ಇದೆ.
ಯಾವ ಬೋಳಿ ಮಗ ಹೇಳ್ದರಿ?
ಏಕೆ?
ನೀವು ಯಾಕೆ ಹಿಂಗೆ?
ಏನು ಮಾಡ್ಬೇಕು?
ಏನೇನು ಮಾಡ್ಬೇಕು? ಡ್ಯಾನ್ಸ್ ಮಾಡಿ.
ಏನು ಮಾಡ್ಬೇಕು ಹೇಳು?
ಇದು ಇದು ಈ ಕೂದಲಿ ಶುದ್ಧ ಬಿಟ್ಕೊಂಡು ನಿಮ್ಮನ್ನ ನೋಡಿದ್ರೆ ಕೋಪ ಬರ್ತಾ ಇದೆ ನನಗೆ.
ಅದು ನಮ್ಮ ಇಷ್ಟ,
ಏನು ನಿಮ್ಮಿಷ್ಟ? ನಿಮ್ಮಿಷ್ಟ ಅಂದ್ಬಿಟ್ಟು ಬಟ್ಟೆ ಬಿಚ್ಕೊಂಡು ರೋಡೆಲ್ಲ ಓಡಾಡೋಕ್ಕಾಗುತ್ತಾ?
ನಾನ್ ನಿಮಗೆ ಕಾಣಿಸ್ತಾ ಇದ್ದೀನೇನ್ರೋ?
ಅದು ನಿನ್ನ ಕೆಲಸ ಮಾಡು, ನಾವೇನು
ಅಲ್ಲ ಅಲ್ಲ, ಏನು ನೀವು ಕೆಲಸ ಮಾಡಿ ಕರೆಕ್ಟಾಗಿ ಮಾತಾಡಿ ಫಸ್ಟು.
ಏನು ಹೇಳು?
ಅಲ್ಲ, ನಿಮ್ಮನ್ನ ನೋಡಿದ್ರೆ ಕೋಪ ಬರ್ತಾ ಇದೆ ನನಗೆ.
ಏಕೆ?
ಆಯ್ತು, ನನಗೆ ಗೊತ್ತಿಲ್ಲ, ನಿಮ್ಮನ್ನ ನೋಡಿದ್ರೆ ಕೋಪ ಬರ್ತಾ ಇದೆ ನನಗೆ.
ನಾವೇ
ಇದೇನಿದು ಹೇರ್ ಸ್ಟೈಲು?
ಅದು ನಮ್ಮ ಸ್ಟೈಲ್ ಅದು.
ಏನು ನಿಮ್ಮ ಸ್ಟೈಲು? ಈ ಕಡೆ ತಿರುಗಿ ಹಿಂಗೆ ನೋಡಿ, ಮತ್ತೆ ನೋಡಿದ್ರೆ ನನಗೆ ಸಿಟ್ಟು ಬರ್ತಾ ಇದೆ ಅಣ್ಣ.
ಹಾಂ, ಏನು ಏನು ಹೇಳು?
ಏನು ಏನು ಇಲ್ಲಿಂದ ಎದ್ದೋಗ್ಬಿಡಿ ಫಸ್ಟು.
ಏಕೆ?
ನನ್ನಿಷ್ಟ, ನಿಮ್ಮನ್ನ ನೋಡಿದ್ರೆ ಕೋಪ ಬರ್ತಾ ಇದೆ.
ನಮ್ಮ ಮನೆ ಜಾಗ, ನಮ್ಮ ಜಾಗ, ನಮ್ದಲ್ಲಿ ನಾವು ಇಲ್ಲೇ
ನಿಮ್ಮ ಮನೆಯಲ್ಲಿರೋದು ಅಲ್ಲಿ ಹೋಗಿ ಕೂತ್ಕೊಳ್ಳಿ.
ಇಲ್ಲೇ ಕೂತಿದ್ದೀವಿ.
ಇಲ್ಲೇ ನಾ ಮಲ್ಗೋದು ನೀವು, ಇಲ್ಲೇ ನಾ ತಿನ್ನೋದು ನೀವು.
ಇದೆಲ್ಲ ನಾವು ನಮ್ಮ ಜಾಗ, ಇದೆಲ್ಲ ನಮ್ಮದೇ.
ಏನು ನಿಮ್ಮ ಜಾಗ? ನಾವೇನು ಮಾಡಬೇಕು ಇದ್ರೆ?
ಇದ್ರೆ ಏನು ಮಾಡ್ಬೇಕು?
ನೀವು ಬಟ್ಟೆ ಬಿಸ್ಕೊಂಡು ರೋಡೆಲ್ಲ ಓಡಾಡಿ.
ನಾವೇನು ಕೊಡೋದು?
ಸುಮ್ಮನೆ ನನಗೆ ಕೋಪ ಬರಿಸ್ಬೇಡ್ರಿ.
ಸುಮ್ಗೆ ಯಾಕೆ ಬಂದು?
ಏನು ಸುಮ್ಮನೆ ಏನು ಮಾಡ್ತೀರಾ?
ಹಾಂ, ಏನು ಮಾಡ್ಬೇಕು?
ಏನು ಮಾಡ್ತೀರಾ? ಏನು ಹೊಡಿತೀರಾ? ಹೊಡಿತೀರಾ?
ಸುಮ್ಗೆ ಎಲ್ಲ ಇದು ಮಾಡಬೇಡ.
ಸುಮ್ಮನೆ ಎಲ್ಲ ಏನು ಮಾಡಬಾರ್ದು. ಯಾರನ್ನ ಕರೆಸ್ತಿದ್ರಾ? ಹಾ, ಈಗ ನೀವು ಎದ್ದು, ನನ್ಗೆ ಕೋಪ ಬರ್ತದೆ, ಎದ್ದೋಗ್ತೀರಾ ಇಲ್ಲ?
ಏನಕ್ಕೆ?
ನೀವು ಎದ್ದೋಗ್ತೀರಾ ಇಲ್ಲ?
ನಾನೇನಕ್ಕೆ ಏನಕ್ಕೆ ಗೊತ್ತು?
ನೀವು ಎದ್ದೋಗ್ತೀರಾ ಇಲ್ಲ?
ಏನಕ್ಕೆ ಎದ್ದೋಗ್ಬೇಕು?
ಎದ್ದೋಗ್ಬೇಕು, ನನ್ನಿಷ್ಟ.
ಯಾಕೆ ಹೋಗ್ಬೇಕು? ಅದು ನಮ್ಮ ಇಷ್ಟ, ನಮ್ಮ ಜಾಗ.
ಈಗ ಎದ್ದೋಗ್ತೀರಾ ಇಲ್ಲ?
ನನ್ನ ಕೈಯಲ್ಲಿ ಆಗಲ್ಲ, ನಾನು ಕುಡ್ದಿದ್ದೀನಿ, ಅದಕ್ಕೆ ಕುತ್ಕೊಂಡಿದ್ದೀನಿ ಸೈಲೆಂಟ್.
ಕುಡಿದ್ರೆ ಸುಮ್ಮನೆ ಇರಬಾರ್ದು, ಬಟ್ಟೆ ಬಿಚ್ಕೊಂಡು ರೋಡೆಲ್ಲ ಓಡಾಡ್ಬೇಕು.
ಹ್ಞೂ ಓಡಾಡ.
ಆಯ್ತಾ? ಆಯ್ತು, ಇಲ್ಲಿ ನೋಡಿ, ಅಲ್ಲಿ ಕ್ಯಾಮ್ರಾ ಇದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಖುಷಿನಾ?
ಒಂದು ಹಾಯ್ ಮಾಡಿ
ನಾವು ಹೊಡೆದೇ ಬಿಡ್ತೀನಿ ನಾನು, ಆ ಥರ
ಸ್ವಲ್ಪ. ಫುಲ್ ಮಸ್ತ್ ಇದ್ರಲ್ಲಿ ಇದ್ದೀರಾ ಅಲ್ವಣ?
ಫುಲ್ ಗೂಮಲ್ಲಿದ್ದೀನಿ, ಎಣ್ಣೆ ಹೊಡೆದಿದ್ದೀನಿ, ಫುಲ್ ದೋಸ್.
ಒಂದು ಹಾಯ್ ಮಾಡಿ ಅಣ್ಣ, ಒಂದು ಹಾಯ್ ಮಾಡಿ. ಸರಿ ಅಣ್ಣ, ತಮಾಷೆ ಮಾಡಿದ್ದು. ನಮ್ಮ ಚಾನಲ್ ಇದೆ ಯೂಟ್ಯೂಬಲ್ಲಿ. ಹಾಂ, ಓಕೆ ಅಣ್ಣ.
ಹೀಗೆ.
ಇಲ್ಲೇ ನಾನು ಲೋಕಲಾ?
ಹಾಂ, ಇಲ್ಲೇ
ಹೆಂಗೆ ಲೋಕಲ್ ಅಂದ್ರೆ ಹೆಂಗಿರ್ಬೇಕು ಗೊತ್ತಾ? ಪಟ್ ಅಂತ ಬಿಡ್ಬೇಕು
ಅವ ನಮ್ಮ ನಾನೇ ಸವೆನಾಗಿ ಎಲ್ಲ ಆಚೆ ಬಂದಿರೋದು. ನಮ್ಮ ದೊಡ್ಡ ಬಂಡ್ರು ನಾವೆಲ್ಲ ಏರಿಯಾನಲ್ಲ, ನಮ್ಮನ್ನ ಹಾಕ್ಬೇಕಂದ್ರೆ ಅವ್ನು ನಮ್ಮನ್ನ ನಾವೇ ಬಿಡ.
ಅಲ್ಲ ಹಳೆ.
ಅವನ್ ಹೋಗ್ತಾ ಇರೋ ಸ್ಟೈಲ್ ನೋಡಿದ್ರೆ ಮುಂದೆ ಕರ್ನಾಟಕಕ್ಕೆ ಸಿಎಂ ಆದ್ರೂ ಆಗ್ಬಿಡ್ತಾನೆ.